ಶಾಶು, ಈ ಕಡೆ ಬಾ, ಈ ಕಡೆ ಬಾ. ಎಲ್ಲದಕ್ಕೂ ಇನ್ಸೂರೆನ್ಸ್ ಮಾಡಿಸ್ತಾವ್ರೆ ಹಸ್ಗಳ್ಗೆ. ನಮ್ಮ ಕೆಂದಿಗೂ ಮಾಡ್ಸೋಣ, ಇದಕ್ಕಿನ್ನ ಮಾಡಿಸೇ ಇಲ್ಲ. ಹಳೆ ತಗೊಂಡಾಗ ಅವರು ಮಾಡಿಸಿರ್ಲಿಲ್ಲ. ಕೆಂದಿ ಅಲ್ಲೆಲ್ಲ ಹಾಕ್ತವ್ರೆ, ಇನ್ನೂ ರಶ್ ಐತೆ, ಅದಕ್ಕೆ ಕೆಂದಿ ಕಟ್ಟಾಕಿದ್ದೀವಿ.
ಮನುಷ್ಯರಿಗೆ ಮಾತ್ರ ಅಲ್ಲ, ಹಸುಗಳಿಗೂ ಕೂಡ ಇನ್ಸೂರೆನ್ಸ್ ಇದೆ. ಈ ಇನ್ಸೂರೆನ್ಸು ಡೈರಿ ಕಡೆಯಿಂದ ಫ್ರೀಯಾಗಿ ಮಾಡ್ತಾರೆ. ಹಾಲು ಹಾಕೋದ್ರಿಂದ ಮನುಷ್ಯರಿಗೆ ದುಡ್ಡು ತಗೊತಾರೆ, ಹಸುಗಳ್ಗೆ ಫ್ರೀಯಾಗಿ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ. ಇಲ್ಲಂತೂ ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಹಸು ಹಾಲು ಕೊಡ್ತಾನೆ ಇರುತ್ತೆ.
ಈ ಥರ
ಹಾಲು ಕರಿತಾನೆ ಇರಬೇಕು. ಹಸು ಯಾವ ಕಲರ್ ಆದರೂ ಆಗಲಿ, ಕೆಂದು ಕಲರು, ಬ್ಲ್ಯಾಕು, ವೈಟು, ಬೇರೆ ಬ್ಲಾ ಬೇರೆ ಬೇರೆ ರೀತಿಯಾದ ಕಲರ್ ಕಲರ್ ಯಾವುದೇ ಹಸು ಇರ್ಬೋದು, ಆದರೆ ಎಲ್ಲದರ ಹಾಲು ಮಾತ್ರ ಒಂದೇ ಕಲರು, ಅದೇ ಬಿಳಿ ಕಲರು, ವೈಟ್ ಕಲರು.
ಹಾ, ಪಾಪುನು ಪಾಪ.
ಏನು ತಂದು? ಪಾಪನ ಚಪ್ಪಲಿ ತಂದ, ಅದು ಪಾಪನವಲ್ಲ, ಹಾಕ್ಕೊಂಡು. ಕೆಂದಿ.
ಕೆಂದಿ ತುಂಬ ಮುಗ್ದೆ. ಹಾಲು ಕರಿಬೇಕಾದ್ರೆ ಒದೆಯೋದು ಇನ್ನೊಂದು ಏನೂ ಮಾಡಲ್ಲ, ತುಂಬ ಸಾಧು ಪ್ರಾಣಿ ಇದು. ಫುಲ್ಲು ಜೋರು ಮಳೆ ಹಳ್ಳಿ ಒಳಗೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಸುತ್ತಮುತ್ತ ಬೆಟ್ಟ ಗುಡ್ಡ ಮತ್ತು ಗ್ರೀನ್ರಿಯಾಗಿ. ನನ್ನ ಮಗಳಂತೂ ಮಳೆ ಒಳಗೂ ಸಹ ಜೋಕಾಲಿ ಕಟ್ಕೊಂಡು ಸೀರೆ ಒಳಗೆ ಸಖತ್ ಆಟ ಆಡ್ತು ಆಡ್ತಾ ಇದ್ದಾಳೆ. ಖುಷಿ ಆಗ್ಬಿಟ್ಟಿದೆ ಅವಳಿಗಂತೂ ಮಳೆ ಬಂದಿರೋದಕ್ಕೂ ಅದಕ್ಕೂ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಗ್ರೀನ್ರಿ. ಹಾ ಹಾ ಹಾ, ಸಖತ್ ಮಳೆ ಸಖತ್ ಖುಷಿ ಕೊಡ್ತಾ ಇದೆ.